ಭಾಳಷ್ಟು ಜನಕ್ಕೆ ಸೈಟ್ ಖರೀದಿ ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಸೈಟ್ ಖರೀದಿ ಹೇಗೆ ಮಾಡೋಂಥದ್ದು? ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಬಟ್ ನೀವು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಗುರುಗಳೇ ಕಡಿಮೆ ಸಂಬಳ, ಗುರುಗಳೇ ನನಗೆ ಅದಕ್ಕೆ ಆಗ್ತಾ ಇಲ್ಲ, ನೀವು ನನಗೆ ಯಾಕೆ ಆಗ್ತಾ ಇಲ್ಲ ಅಂತ ನೀವು ಯೋಚನೆ ಮಾಡ್ಕೊಳ್ಳಿ. ನನಗೆ ಆಗ್ತಾ ಇಲ್ಲ. ಎಷ್ಟೊಂದು ಜನ ಕಡಿಮೆ ಸಂಬಳದವರು ಸೈಟ್ ತೊಗೊಂಡಿಲ್ವಾ? ಬಟ್ ಬಟ್ ಇನ್ನೊಂದು ಇನ್ನು ಎಷ್ಟೊಂದು ಜನ ಕಡಿಮೆ, ನಿಮ್ಗೆ ಇನ್ನೊಂದು ಏನು ಅಂತಂದರೆ, ಏ ನಮ್ಗೆ ಆಗಲ್ಲ ಬಿಡು ಅಂತ ಅನ್ಕೊಬಿಟ್ಟಿರ್ತೀರ. ಸೆವೆಂಟಿ ಪರ್ಸೆಂಟ್ ಜನ ತನ್ನ ನನಗೆ ಇಂಡೈರೆಕ್ಟಾಗಿ ನನಗೆ ಆಗಲ್ಲ ಅನ್ಕೊಬಿಟ್ರೆ ಅದಕ್ಕೆ ನೀವು ತಗೊಳಕ್ಕಾಗಲ್ಲ. ಖಂಡಿತ ಸಾಧ್ಯ, ನೀವು ಕೂಡ ಸೈಟನ್ನು ಖರೀದಿ ಮಾಡ್ಬೋದು. ನಿಮ್ಗೆ ಹತ್ತು ಸಾವಿರನೇ ಬರಲಿ, ಗೊತ್ತಾಯ್ತಲ್ಲ. ಎಷ್ಟೊಂದು ಜನ ಬೆಂಗಳೂರು, ಭಾಳಷ್ಟು ಜನ ಹೇಳ್ತಾರೆ, ಬೆಂಗಳೂರಿಗೆ ನಾನು ಬಂದು ಬರೀ ಮುನ್ನೂರು ರೂಪಾಯಿ ಇಟ್ಕೊಂಡು ಬಂದೆ, ಇವಾಗ ಕೋಟ್ಯಾಧೀಶ್ವರ ಆಗಿದ್ದೀನಿ, ಹೆಂಗಾಯಿತು? ಊರಲ್ಲೇ ನಾವು ಹಳ್ಳಿಗಳಲ್ಲೇ ಭಾಳಷ್ಟು ಜನ ನಾನೇನೋ ಒಂದು ವ್ಯಾಪಾರ ಮಾಡಿದೆ, ಎಷ್ಟೊಂದು ಚೆನ್ನಾಗಾಯಿತು, ನಾನು ಬೆಳೆನ ಈ ರೀತಿ ನಾನು ಡಿಫ್ರೆಂಟಾಗಿ ಬೆಳೆದೆ, ತುಂಬ ಲಾಭ ಬಂತು ನನಗೆ, ಕೋಟ್ಯಾಧೀಶ್ವರ ಆದೆ. ನಾನು ಏನೇನೂ ಇರಲಿಲ್ಲ, ನಾನು ಹೊಲದಲ್ಲಿ ಒಂದು ಇದು ಕೂಡ ಬೆಳೀತಾ ಇರಲಿಲ್ಲ, ನಾನು ಒಂದು ಸಣ್ಣ ಒಂದು ಗಿಡನೂ ಕೂಡ ಬೆಳೀತಾ ಇರಲಿಲ್ಲ. ಹೆಂಗೆ ಮಾಡಿದೆ, ಏನೋ ಬೋರ್ವೆಲ್ ಹೊಡೆಸ್ದೆ, ಇನ್ನೊಂದು ಏನೋ ಮಾಡಿದೆ, ಏನೋ ಒಂದು ಹೇಳ್ತಾರೆ, ಹೆಂಗಾಯಿತು? ಬಟ್ ನೀವು ಅದಕ್ಕೆ ಒಂದು ಹೇಳ್ತಾರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟಪತ್ನಿ ಚ ಮಹೀಂ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಭಾಳಷ್ಟು ಜನಕ್ಕೆ ಎದೆ ನೋವು ದಸಕ್ಕನ್ಬಿಡುತ್ತೆ. ಅಯ್ಯೋ ಗುರುಗಳೇ ಎದೆ ನೋವು, ಅಯ್ಯೋ ನಂಗೆ ಎದೆ ನೋವು, ಎದೆ ನೋವು ಏನೋ ಬಂತು ಅಂತಂದರೆ ಹಾರ್ಟ್ ಅಟ್ಯಾಕೇ ಆಗ್ಬಿಡ್ತು ಅಂದ್ಬಿಟ್ಟು ತೋರಿಸಿ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ, ಅದೆಲ್ಲ ಇದು ಮಾಡಿ, ಎಲ್ಲ ಇ ಸಿ ಜಿ ಸ್ಕ್ಯಾನಿಂಗು ಇಪ್ಪತ್ತೆಂಟು ಏನೇನೋ ಮಾಡಿ, ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿ, ಆಮೇಲೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಖರ್ಚು, ಏನೂ ಇಲ್ಲ ಅಂತ ಬಂತು. ಏನಿದೆ ಅದಕ್ಕೆ ಸಿಕ್ಕಾಕೋತಂತೆ. ಅದು because of ಒಂದು ಗ್ಯಾಸ್ಟ್ರಿಕ್ ಗ್ಯಾಸ್ ಅದಕ್ಕೆ ಟ್ರಿಕ್ ಮಾಡುತ್ತೆ. ಅದು ಅದೆಲ್ಲ ನಾವು ತಿನ್ನಬಾರ್ದು ತಿಂತು ಅಂತಂದರೆ ದೇಹದಲ್ಲಿ ಏನಾಗುತ್ತೆ, ಅಲ್ಲಿ ಇಲ್ಲಿ ಸಿಕ್ಕಾಕೊಂಡು ನೋವು ಬರುತ್ತೆ. ಆವಾಗ ನಮಗೇನಾಗ್ಬಿಡುತ್ತೆ, ಅದು ಎಸ್ಪೆಷಲಿ ಈ ಎದೆಯ ಒಂದು ಮಧ್ಯದ ಭಾಗದಲ್ಲಿ ಹೆಬ್ಬೆಟ್ಟು ಒತ್ತದಂಗೆ ಒತ್ತುತ್ತಾ ಇರ್ತದೆ ಅದು. ಅದು ತಿಳ್ಕೊಬಿಡಿ, ಆ ಥರ ಒತ್ತುತ್ತಾ ಇತ್ತು ಅಂತಂದರೆ ಅದು ಗ್ಯಾಸ್ಟ್ರಿಕ್ಕು, ಅದು ಹಂಗೆ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪ್ರಾಣಾಯಾಮ ಮಾಡಬೇಕು. ಕೇವಲ ಎರಡೇ ಎರಡು ಪ್ರಾಣಾಯಾಮ ಕಲ್ತ್ಕೊಂಡು ಮಾಡಿ. ಲೈಫಲ್ಲಿ ಎರಡೇ ಎರಡು ಪ್ರಾಣಾಯಾಮ ಮಾಡಿದ್ರೆ ಫೈವ್ ಮಿನಿಟ್ಸ್ ಸಾಕು, ತ್ರೀ ಮಿನಿಟ್ಸ್, ನಿಮ್ಮ ಲೈಫ್ ಲಾಂಗ್ ಹಾರ್ಟ್ ಅಟ್ಯಾಕೇ ಆಗೋದಿಲ್ಲ ಅದಲ್ಲ. ಹಾಗಾಗಿ ಈ ಥರ ಎದೆ ನೋವು ಬಂತು ಅಂತಂದರೆ ಸಿಗಾಕೊಂಡು ಅಲ್ಲಿ ಇಲ್ಲಿ ನೋವು ಬಂತು ಅಂತ ಮುದ್ರೆನೂ ಕೂಡ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ ಅದಲ್ಲ. ಇಲ್ಲ ಅಂತ ನಮ್ಮ ಶಿಬಿರಕ್ಕೆ ಬನ್ನಿ, ಎರಡು ಪ್ರಾಣಾಯಾಮ ಹೇಳ್ಕೊಡ್ತೀನಿ, ಎರಡೇ ಎರಡು ಸಾಕು ನಿಮ್ಮ ಲೈಫ್ ಲಾಂಗ್. ನಿಮ್ಗೆ ಹಾರ್ಟ್ ಅಟ್ಯಾಕ್ ಅನ್ನೋದು ಆಗೋದೇ ಇಲ್ಲ, ಬರೆದಿಟ್ಕೊಳ್ಳಿ. ನಾನು ಇದುವರೆಗೂ ನಾನು ಹೇಳ್ಕೊಂಡು ನಲವತ್ತ ಒಂದು ನಲವತ್ತೈವತ್ತು ಸಾವಿರ ಜನ, ಒಂದು ಲಕ್ಷ ಜನದವರೆಗೂ ನಾನು ಹೇಳ್ಕೊಟ್ಟಿದ್ದೀನಿ, ಇದುವರೆಗೂ ಹಾರ್ಟ್ ಅಟ್ಯಾಕೇ ಆಗಿಲ್ಲ ಅವರು.
ಅದೆಲ್ಲ ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಹೋಗಿ ಬಂದು ಸತ್ತಿರ್ಬೋದು, ಬಿಟ್ಟರೆ ಹಾರ್ಟ್ ಅಟ್ಯಾಕ್ ಲೈಫಲ್ಲಿ ಅವ್ರಿಗೆ ಆಗಿಲ್ಲ, ಆಗೋದು ಇಲ್ಲ. ಯಾಕಂದರೆ ಅವರೆಲ್ಲ ಪ್ರತಿನಿತ್ಯ ನಾನು ಹೇಳ್ಕೊಡೋಂತಹ ಮುದ್ರೆ ಮತ್ತು ಇದನ್ನು ಪಾಲಿಸ್ತಾ ಇದ್ದಾರೆ. ನಿಮ್ಮ ಶಿಬಿರಾರ್ಥಿಗಳ ತುಂಬ ಜನಕ್ಕೆ ನಾನು ಹೇಳ್ಕೊಟ್ಟಿದ್ದೀನಲ್ಲ, ಅವರೆಲ್ಲ ಮಾಡ್ತಾಯಿದ್ದಾರೆ. ಎದೆ ನೋವು ಬರಲೇಬಾರ್ದು ಅಂತಂದರೆ ನೀವೇನು ಮಾಡಿ ಟ್ವೆಂಟಿ ಮಿನಿಟ್ಸ್ ಸೂರ್ಯ ಮುದ್ರೆ ಮಾಡಿ. ಇನ್ನೊಂದೇನಂತಂದರೆ ಕೊಲೆಸ್ಟ್ರಾಲು ಮತ್ತು ಬ್ಲ್ಯಾಕೇಜಸ್ ಇರ್ತಾವಲ್ಲ, ಕಸ ಸೇರ್ಕೊಂಡಂಗೆ ಸೇರ್ಕೊಂಡಿರುತ್ತೆ. ನೀವು ಇದನ್ನು ಮಾಡ್ತು ಅಂತಂದಾಗ ಈ ಬ್ಲಡ್ ತಿನ್ನರ್ ಅಂದ್ಬಿಟ್ಟು ಮಾತ್ರೆಗಳು ಕೊಡ್ತಾರೆ. ಅಂತಲ್ಲ, ಈ ಮುದ್ರೆನ ಮಾಡ್ತಂತೆ ಬ್ಲಡ್ ತಿನ್ನರ್ ಮಾಡೋದು ಆಟೋಮೆಟಿಕ್ಕಾಗಿ ಬ್ಲಡ್ ತಿನ್ ಆಗ್ಬಿಡ್ತದೆ. ಯಾಕಂದರೆ ಫ್ಯಾಟ್ ಎಕ್ಸಸ್ ಆಫ್ ಫ್ಯಾಟು ಬ್ಲಡ್ಗೆ ಸೇರಿಕೊಂಡು ಅದು ತುಂಬ ತೊಂದರೆ ಮಾಡ್ತಾ ಇರುತ್ತೆ. ಇನ್ನು ನೀವು ಈ ಸೂರ್ಯ ಮುದ್ರೆ ಮಾಡುತ್ತಂದ್ರೆ ದೇಹದಲ್ಲಿ ಶಾಖ ಉತ್ಪತ್ತಿ ಆಗುತ್ತೆ. ಶಾಖ ಉತ್ಪತ್ತಿಯಾಗಿ ಬೊಜ್ಜು ಕರಗುತ್ತೆ. ಬೊಜ್ಜು ಕರಗಿ ಒಂದು ಹೃದಯಕ್ಕೆ ನೀಟಾಗಿ ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ಈ ಒಂದು ಮುದ್ರೆನ ಮಾಡಿ. ಯಾವುದಂದರೆ ಸೂರ್ಯ ಮುದ್ರೆ. ಎದೆ ನೋವು ಲೈಫ್ ಲಾಂಗ್ ಬರೋದಿಲ್ಲ, ಹಾರ್ಟ್ ಅಟ್ಯಾಕ್ ಅನ್ನೋದು ಆಗೋದಿಲ್ಲ. ಎಷ್ಟು ನಿಮಿಷ ಮಾಡಬೇಕು? ಓನ್ಲಿ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಗೊತ್ತಲ್ಲ. ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು ಗೊತ್ತಲ್ಲ. ಈ ಒಂದು ಮುದ್ರೆನ ಮಾಡೋ ಲೈಫ್ ಲಾಂಗ್ ನಿಮಗೆ ಎದೆ ನೋವು ಬರೋದಿಲ್ಲ. ಎಷ್ಟು ನಿಮಿಷ ಮಾಡಬೇಕು? ನಾನು ಹೇಳೋದೆಲ್ಲ ಒಂದು ಒಂದೂವರೆ ತಿಂಗಳಲ್ಲಿ. ಎಷ್ಟೊಂದು ನಾನು ವೀಡಿಯೋಸ್ ನೋಡಿ ಒಂದೂವರೆ ತಿಂಗಳು ಮಾಡಿ ಕಾಯಿಲೆಗಳು ಗುಣ ಮಾಡ್ಕೊಂಡವ್ರೆ. ನೀವು ಮಾಡ್ಕೊಳ್ಳಿ, ನಮ್ಮ ಸ್ಟೂಡೆಂಟ್, ನಮ್ಮ ವಿದ್ಯಾರ್ಥಿಗಳು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗಿ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ಇನ್ನೂ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ಶಿಬಿರಕ್ಕೆ ಬನ್ನಿ.
ಇನ್ನು ಭಾಳಷ್ಟು ಜನಕ್ಕೆ ಸೈಟ್ ಖರೀದಿ ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಸೈಟ್ ಖರೀದಿ ಹೇಗೆ ಮಾಡೋಂಥದ್ದು? ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಬಟ್ ನೀವು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ಗುರುಗಳೇ ಕಡಿಮೆ ಸಂಬಳ, ಗುರುಗಳೇ ನನಗೆ ಅದಕ್ಕಾಗ್ತಾ ಇಲ್ಲ, ನೀವು ನನಗೆ ಯಾಕೆ ಆಗ್ತಾ ಇಲ್ಲ ಅಂತ ನೀವು ಯೋಚನೆ ಮಾಡ್ಕೊಳ್ಳಿ. ನನಗೆ ಆಗ್ತಾ ಇಲ್ಲ. ಎಷ್ಟೊಂದು ಜನ ಕಡಿಮೆ ಸಂಬಳದವರು ಸೈಟ್ ತೊಗೊಂಡಿಲ್ವಾ? ಬಟ್ ಬಟ್ ಇನ್ನೊಂದು ಇನ್ನು ಎಷ್ಟೊಂದು ಜನ ಕಡಿಮೆ, ನಿಮ್ಗೆ ಇನ್ನೊಂದು ಏನು ಅಂತಂದರೆ, ಏ ನಮ್ಗೆ ಆಗಲ್ಲ ಬಿಡು ಅಂತ ಅನ್ಕೊಬಿಟ್ಟಿರ್ತೀರ. ಸೆವೆಂಟಿ ಪರ್ಸೆಂಟ್ ಜನ ತನ್ನ ನನಗೆ ಇಂಡೈರೆಕ್ಟಾಗಿ ನನಗೆ ಆಗಲ್ಲ ಅನ್ಕೊಬಿಟ್ರೆ ಅದಕ್ಕೆ ನೀವು ತಗೊಳಕ್ಕಾಗಲ್ಲ. ಖಂಡಿತ ಸಾಧ್ಯ, ನೀವು ಕೂಡ ಸೈಟನ್ನು ಖರೀದಿ ಮಾಡ್ಬೋದು. ನಿಮ್ಗೆ ಹತ್ತು ಸಾವಿರನೇ ಬರಲಿ, ಗೊತ್ತಾಯ್ತಲ್ಲ. ಎಷ್ಟೊಂದು ಜನ ಬೆಂಗಳೂರು, ಭಾಳಷ್ಟು ಜನ ಹೇಳ್ತಾರೆ, ಬೆಂಗಳೂರಿಗೆ ನಾನು ಬಂದು ಬರೀ ಮುನ್ನೂರು ರೂಪಾಯಿ ಇಟ್ಕೊಂಡು ಬಂದೆ, ಇವಾಗ ಕೋಟ್ಯಾಧೀಶ್ವರ ಆಗಿದ್ದೀನಿ, ಹೆಂಗಾಯಿತು? ಊರಲ್ಲೇ ನಾವು ಹಳ್ಳಿಗಳಲ್ಲೇ ಭಾಳಷ್ಟು ಜನ ನಾನೇನೋ ಒಂದು ವ್ಯಾಪಾರ ಮಾಡಿದೆ, ಎಷ್ಟೊಂದು ಚೆನ್ನಾಗಾಯಿತು, ನಾನು ಬೆಳೆನ ಈ ರೀತಿ ನಾನು ಡಿಫ್ರೆಂಟಾಗಿ ಬೆಳೆದೆ, ತುಂಬ ಲಾಭ ಬಂತು ನನಗೆ, ಕೋಟ್ಯಾಧೀಶ್ವರ ಆದೆ. ನಾನು ಏನೇನೂ ಇರಲಿಲ್ಲ, ನಾನು ಹೊಲದಲ್ಲಿ ಒಂದು ಇದು ಕೂಡ ಬೆಳೀತಾ ಇರಲಿಲ್ಲ, ನಾನು ಒಂದು ಸಣ್ಣ ಒಂದು ಗಿಡನೂ ಕೂಡ ಬೆಳೀತಾ ಇರಲಿಲ್ಲ. ಹೆಂಗೆ ಮಾಡಿದೆ? ಏನೋ ಬೋರ್ವೆಲ್ ಹೊಡೆಸ್ದೆ, ಇನ್ನೊಂದು ಏನೋ ಮಾಡಿದೆ, ಏನೋ ಒಂದು ಹೇಳ್ತಾರೆ, ಹೆಂಗಾಯಿತು? ಬಟ್ ನೀವು ಅದಕ್ಕೆ ಒಂದು ಹೇಳ್ತಾರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅಂತ. ಮನಸ್ಸಿದ್ದಿಂದರೆ ಮನಸ್ಸೊಂದಿದ್ದರೆ ಮಾರ್ಗವು ಮುಂದೆ ಅಂತ. ಅದಕ್ಕೆ ಆಗಲ್ಲ ಅಂತ ಕೈ ಕಟ್ಕೊಬಿಡು. ಎಷ್ಟು ಚೆನ್ನಾಗಿ ಉದಾಹರಣೆ ಇದೆ ರಾಜ್ಕುಮಾರ್ ಅವ್ರದ್ದು ಹಾಡು ಕೆತ್ತಲಾಗದು. ಒಂದ್ಸರಿ ಹಾಡನ್ನು ಯೂಟ್ಯೂಬಲ್ಲಿ ಕೇಳಿ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ ಆಗುತ್ತಿತ್ತೆ.
ನೋಡಿ ಏನು ಹೇಳಿ ಆಗುತ್ತಿದೆ, ಗೊಮ್ಮಟೇಶ್ವರನಲ್ಲೇ ನಾಡು ಅಂತ, ಗೊತ್ತಿಲ್ಲ. ಹಾಗಾಗಿ ಅಂತ ಏನು ಅಂತಂದರೆ, ಈ ಗೊಮ್ಮಟೇಶ್ವರನ ಒಂದು ವಿಗ್ರಹವನ್ನು ದೊಡ್ಡದು ಎತ್ತೋದು ಎಷ್ಟು ಅದು ನನ್ನ ಕೈಲಿ ಆಗಲ್ಲ ಅಂತ ಒಂದೇ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದೆ ಶಿಲ್ಪಿ, ಖಂಡಿತ ದೊಡ್ಡ ಒಂದು ಏಕಶಿಲೆಯನ್ನು ಕಟ್ಟೋಕ್ಕಾಗ್ತಾ ಇಲ್ಲ ಒಂದೇ ಇದರಲ್ಲಿ. ಅಷ್ಟು ದೊಡ್ಡದು ನಾನು ಕಟ್ಟೋಕ್ಕಾಗತ್ತಾ? ಶ್ರವಣ ಬೆಳಗೊಳದಲ್ಲಿ ಇದೆಯಲ್ಲ, ಗೊತ್ತಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ ಸಾಧ್ಯ. ಬಟ್ ನಾವು ಅನ್ಕೊಬಿಟ್ಟು ನಮ್ಗೆ ಆಗಲ್ಲ, ಫಸ್ಟು ಆಗಲ್ಲ ಅನ್ನೋದನ್ನು ಬಿಟ್ಬಿಡಿ. ಯಾಕಾಗಲ್ಲ? ಆಗುತ್ತೆ. ಯಾಕಾಗಲ್ಲ ಅನ್ನೋದು, ನಂಗೆ ಆಗಲ್ಲ ಅನ್ನೋದಕ್ಕೆ ಯೋಚನೆ ಮಾಡಿ, ಯಾಕಾಗಲ್ಲ ನನಗೆ, ಓ ನನಗಿದಿದೆ, ಓ ಇದನ್ನು ಸರಿ ಮಾಡಿಕೊಂಡ್ರೆ ಅದು ಸರಿ ಹೋಗುತ್ತೆ, ನಂಗೆ ಕಡಿಮೆ ಸಂಬಳ ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡ್ತಾ ಜಾಸ್ತಿ ಸಂಬಳಕ್ಕೆ ಸೇರ್ಕೋಬೇಕು. ಜಾಸ್ತಿ ಸಂಬಳ ಬರ್ತಾ ಇಲ್ಲ ಅಂತ ಇನ್ನೂ ಕಡಿಮೆ ಆಗ್ತದೆ ಅಂತಂದರೆ ಯಾವುದಾದ್ರು ಬಿಸ್ನೆಸ್ ಮಾಡಬೇಕು, ಇದನ್ನ ಆಲ್ಟರ್ನೇಟಿವ್ ದುಡ್ಡು ಬರೋವಂಥ ಒಂದು ಸೋರ್ಸನ್ನ ನೋಡಬೇಕು. ಅದನ್ನೆಲ್ಲ ಬಿಟ್ಟು ನಾವೇನು ಮಾಡ್ಬಿಡ್ತೀವಿ, ನಂಗೆ ಆಗಲ್ಲ ಅಂತ. ಯಾಕಾಗಲ್ಲ ಅಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಗೊತ್ತಲ್ಲ? ಮನೆ ಕಟ್ಟುವಂಥ ಒಂದು ಯೋಗ ಬರಬೇಕು ಅಂತಂದರೆ ನೀವೇನು ಮಾಡಿ ಅಂತಂದರೆ, ಮನೆ ದೇವರ ದೇವಸ್ಥಾನದ ಸುತ್ತಮುತ್ತಲಿರುವಂತಹ ಒಂದು ಮಣ್ಣು ಅಥವಾ ಆ ಒಂದು ಸ್ಥಳ ಮಹಿಮೆ ಇರುವಂಥ ಒಂದು ಮಣ್ಣನ್ನು ತೆಗೆದುಕೊಂಡು ಬನ್ನಿ. Very powerful. ನಿಮ್ಮ ಮನೆ ದೇವರ ದೇವಸ್ಥಾನದ ಸುತ್ತಮುತ್ತ ಅಥವಾ ಆ ಜಾಗದ ಅಥವಾ ಆ ಪ್ರದೇಶದ ಯಾವ್ದಾದ್ರು ಮರ, ಶುದ್ಧವಾದಂಥ ಮರ, ಮರದ ಕೆಳಗಡೆ ಇರೋಂಥ ಒಂದು ಒಂದು ಇಡೀ ಮಣ್ಣನ್ನು ತೊಗೊಂಡು ಬನ್ನಿ. ಯಾಕಂದರೆ ಸ್ಥಳ ಮಹಿಮೆ ಇರುತ್ತೆ ಅದರಲ್ಲಿ. ಆ ಒಂದು ಮಣ್ಣು ಯಾರೋ ತಗೊಬಂದು ಹಾಕಿರಲ್ಲ, ಅದು ಅದು ಅದೇ ಒಂದು ಜಾಗದಿಂದ ಅದು ಉತ್ಪತ್ತಿ ಆಗಿರುತ್ತೆ. ತೊಗೊಂಡು ಬನ್ನಿ. ಸ್ವಲ್ಪ ಇಲ್ಲ ಅಂತಂದರೆ ಕ್ಲೀನಾಗಿತ್ತು ಅಂತ ಸ್ವಲ್ಪ ಒಂದು ಅರ್ಧ ಅಡಿ ಇಷ್ಟು ತೋಡ್ಬಿಟ್ಟು ಅದರಲ್ಲಿರುವಂಥ ಒಂದು ಮಣ್ಣನ್ನು ತೊಗೊಂಡು ಬಾ. ಆ ಮಣ್ಣಲ್ಲಿ ಏನೋ ಸತ್ವ ಇರುತ್ತೆ, ಮಣ್ಣಿನ ಗುಣ ಅಂತ ಹೇಳ್ತಾರೆ, ಮಣ್ಣಿನ ಋಣ ಅಂತ ಹೇಳ್ತಾರೆ. ತೊಗೊಂಡು ಬನ್ನಿ. ಆಮೇಲೆ ಮನೆ ಕಟ್ಟಬೇಕು, ನೀವು ಯಾವ ಸ್ಥಳದಲ್ಲಿ ಯಾವ ಜಾಗದಲ್ಲಿ ನೀನು ಸೈಟ್ ತೊಗೋಬೇಕು ಅಥವಾ ಮನೆ ಕಟ್ಟಬೇಕು ಅಂತಂದ್ರೆ ಆ ಒಂದು ಜಾಗದ ಅಂದರೆ ಆ ಒಂದು ಏರಿಯಾದಲ್ಲಿರುವಂಥ ಯಾವ್ದಾದ್ರು ಒಂದು ಮರದ ಕೆಳಗಡೆ ಇರುವಂಥ ಮಣ್ಣನ್ನು ತೆಗೆದುಕೊಂಡು ಬನ್ನಿ, ಗೊತ್ತಲ್ಲ. ಮತ್ತು ಹುತ್ತದ ಮಣ್ಣು ಅಂತಲ್ಲ, ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬನ್ನಿ. ನಾನು ಹೇಳಿ ಭಾಳಷ್ಟು ಜನ ಕೇಳ್ತೆ ಕಾಮೆಂಟ್ ಹಾಕಿ, ಕೂಡ ಕ್ಷಮಿಸ್ಬಿಡಿ ಅಂತೀರಾ, ನಾನು ಹೆಂಗೆ ಕ್ಷಮಿಸ್ಬಿಡ್ಲಿ, ನಾನು ನಾನು ನಂಗೆ ತೊಂದರೆ ಮಾಡಿದ್ದೀನಿ ನೋಡಿ. ನಾನು ಹೇಳೋಂಥದ್ದು, ನೀವು ಅವನು ಕ್ಷಮಿಸ್ಬಿಡ್ತಿರೋ ಕ್ಷಮಿಸ್ತಿರೋ ಬಿಡ್ತಿರೋ, ನಿಮ್ಮ ಮನಸ್ಸು ಕ್ಲೀನ್. ನೀವು ಕ್ಷಮಿಸ್ಬೇಡಿ. ನಿಮ್ಮ ಮೇಲೆ ಕೇಸ್ ಹಾಕಿದಾನ, ಹೊಡೆದಿದ್ದಾನ, ನಿಮ್ಮ ಕೇಸ್ ಹಾಕಿದ್ದಾನ, ನೀವು ಏನೇ ಫೈಟ್ ಮಾಡಿ, ಆದರೆ ಮನಸ್ಸೆಲ್ಲ ಒಂದೇ ಕಾಡ್ತಾ ಇರುತ್ತೆ ಟ್ವೆಂಟಿ ಫೋರ್ ಅವರ್ಸು. ಅದನ್ನೇನು ಮಾಡಬೇಕು? ಅದಕ್ಕೋಸ್ಕರ ನಾನು ಹೋರಾಟ ಮಾಡೋದು ನಾವು ಮಾಡೋಣ, ನಾವು ವಿರೋಧ ಮಾಡೋದು ಮಾಡೋಣ. ಆದರೆ ಮನುಷ್ಯನ ನಾವು ಎಷ್ಟೊಂದು ಜನ ನಮ್ಮ ರಾಜಕಾರಣಿಗಳು ನಮ್ಗೆ ಇಷ್ಟನೇ ಇರಲ್ಲ, ಆದರೂ ಕೂಡ ಅವರು ಅದನ್ನ ಅವರು ಒಂದು ಆಡಳಿತದಲ್ಲೇ ನಾವಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ, ಹೌದಾನೆ? ಅವರು ಕೆಟ್ಟ ಗುಣಗಳನ್ನು ಬಿಡಬೇಕು, ಒಳ್ಳೆ ಗುಣ. ಬಟ್ ಸರಿ ಇಲ್ಲ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ತಾ ನಮ್ಮ ಮನಸ್ಸು ನಮ್ಮ ಮನಸ್ಸಲ್ಲಿ ಸರಿ ಗಲೀಜಾಗ್ಬಿಡ್ತದೆ, ಗೊತ್ತಲ್ಲ? ಕ್ಷಮಿಸ್ಬೇಕು, ಮುಂದೆ ಹೋಗಬೇಕು, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ <clears throat> ನಾವೇನು ಮಾಡಬೇಕು? ಒಳ್ಳೆಯದನ್ನು ತಗೋಬೇಕು, ಕೆಟ್ಟದನ್ನು ಬಿಡಬೇಕು. ಮನಸ್ಸಲ್ಲಿ ಒಂದು ಪದೇ ಪದೇ ಕಾಡ್ತೇನೆ. ನೀವೇನು ಹೋರಾಟ ಮಾಡಿ, ನೀವು ಜಗಳ ಮಾಡಿ, ಅಥವಾ ಇವನು ಎದುರುಗಡೆ ಬಂದಾಗ ಹೊಡೆಯಕ್ಕೆ ಬಂದಾಗ ಏನಾದ್ರು ಮಾಡಿ, ಆದರೆ ಮನುಷ್ಯನ ಅವನಿಗೇನಾಗುತ್ತೋ ಬಿಡುತ್ತೋ ಗೊತ್ತಲ್ಲ ಅದಕ್ಕೆ. ಬಟ್ ನೀವು ಒಂದು ಸರಿ ಯಾರು ನಿಮ್ಗೆ ಹೊಡೆದ್ಬಿಟ್ಟು ಹೋಗಿರ್ತಾನೆ, ನೋವಾಗಿರುತ್ತೆ, ಆ ನೋವು ಒಂದು ಅರ್ಧ ಗಂಟೆಲಿ ಮಾಯ ಆಗಿರುತ್ತೆ. ಆದರೆ ಹೊಡೆದ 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 ಅಂತ ಅಂದ್ಬಿಟ್ಟು ನೀವು ಪದೇ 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 ಯೋಚನೆ ಸಾವಿರ ಯೋಚನೆ ಮಾಡಿದ್ರೆ ಸಾವಿರ ಸರಿ ಹೊಡೆದಂಗೆ ನೀವು ಸಾವಿರ ಸರಿ ಯೋಚನೆ ಮಾಡಿ ಸಾವಿರ ಸರಿ ನಿಮಗೆ ಹೊಡೆದಿದ್ದಾನೆ ಅನ್ನೋಷ್ಟು ನೋವಾಗುತ್ತೆ ಮಾನಸಿಕವಾಗಿ. ದೈಹಿಕವಾಗಿ ಗಾಯವಾಸ ಆಗುತ್ತೆ, ಮಾನಸಿಕವಾಗಿ ಅದೇ ನೋವಿರುತ್ತೆ. ಇದಕ್ಕೆ ಏನು ಮಾಡಬೇಕು ಏನು ಮಾಡಬೇಕು? ಅದನ್ನು ಕ್ಷಮಿಸ್ಬಿಡ್ಬೇಕು ಮನಸಾರೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀವಿ, ಸಾಲಗಾರರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಕೂಗಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡೋದು ಅಂತದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಿಮ್ಗೆ ಹಣಕಾಸಿನ ಸಮಸ್ಯೆ ಏನಂಥದ್ದಿಲ್ಲ, ಸಾಲಗಿಲ್ಲ ಏನೂ ಮಾಡಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಜುಕೇಷನ್ ಒಂದು ಹತ್ತು ಹದಿನೈದು ಲಕ್ಷ ಖರ್ಚಾಗುತ್ತೆ ಅಂತೆ, ಅದಿಲ್ಲ ಗುರುಗಳೇ, ಎಂ ಬಿ ಎ ಅದು ಇದು ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಒಂದು ಹದಿನೈದು ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅಥವಾ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರುಗಳು ಕಾರು ಗೀರು ತಗೊಂಡು ಒಡವೆಗಳನ್ನ ಮಾಡಿಸ್ಕೊಂಡು ಒಳ್ಳೆ ಸೈಟ್ ಗೀಟ್ ಮಾಡ್ಕೊಂಡು ತುಂಬ ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ. ನಾವು ಬುದ್ಧಿ ಹೇಳಿರೋಂಥ ಹುಡುಗರುಗಳು, ಅದು ನಾವಿನ್ನೂ ಹಾಗೇ ಇದೀವಿ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ. ಅದಕ್ಕೋಸ್ಕರ ಯಾವ್ದಾರು ಒಂದು ಪವರ್ಫುಲ್ ಆಗಿರುವಂಥದ್ದು ಏನಾದ್ರು ಮಾಡಿಕೊಡಿ ಗುರುಗಳೇ. ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಇದಕ್ಕೆ ಇದು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ.
ನಿಶ್ ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂತಹ ಒಂದು ಯಂತ್ರ ನೋಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಂಡೋಗೋಕ್ಕಾಗೋದು, ಎಲ್ಲರೂ ಕೂಡ ಸುಲಭವಾಗಿ ತಗೊಂಡೋಗೋಕ್ಕಾಗಲ್ಲ. ನಿಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಮರ್ತುಬಿಡಿ, ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಎಂಥ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಒಂದು ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿ ಹೇಗೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡಿ. ನೋಡಿ, ಇನ್ನೊಂದು ಉದಾಹರಣೆ ಕೊಡಿದೆ ಅಂದರೆ, ಯೇಸು ಕ್ರಿಸ್ತಂಗೆ ತಲೆಯಲ್ಲಿ ಮೊಳೆ ಹೊಡೆದ್ರೆ ಕಣ್ಣಿಂದ ಆಚೆ ಬರ್ತೈತಂತೆ. ಆಗಲೂ ಕೂಡ ಭಗವಂತ ಇವ್ರಿಗೆ ಏನೂ ಗೊತ್ತಿಲ್ಲ, ಅಜ್ಞಾನಿಗಳು, ಕ್ಷಮಿಸ್ಬಿಡು ಅಂತ ಹೇಳ್ತಿದ್ದಂತೆ. ಅಷ್ಟೊಂದೆಲ್ಲ ನಾವು ಆಗುತ್ತೋ ಬಿಡುತ್ತೋ, ಆದರೆ ನಮ್ಮ ಸುತ್ತಮುತ್ತಲೇ ನಡೆದಿರುವಂಥ ಘಟನೆಗಳನ್ನು ನಾವು ಕ್ಷಮಿಸ್ಬಿಡ್ತು ಅಂತಂದರೆ, ಬಿಡು ಪಾಪ ಅಜ್ಞಾನಿ ಅಂದರೆ ನಾವು ಫ್ರೀ ಆಗ್ತೀವಿ, ನಮ್ಮ ಮನಸ್ಸು ಫ್ರೀ ಆಗುತ್ತೆ. ದೇಹಕ್ಕೆ ಹೆಂಗೋ ಗಾಯ ಇದು ಹೆಂಗೋ ವಾಸ ಆಗುತ್ತೆ, ಮನಸ್ಸು ಏನು ಮಾಡಬೇಕು, ಮನಸ್ಸನ್ನು ಫ್ರೀ ಹೆಂಗೆ ಮಾಡಬೇಕು, ಇದೇ ರೀತಿ ಮಾಡ್ಕೋಬೇಕು. ನೀವು ಎದುರುಗಡೆ ಬಂದು ಅವ್ನು ಕೇಸ್ ಹಾಕಿದಾನೆ, ಕೇಸ್ ಅಟೆಂಡ್ ಮಾಡಿ ಅಥವಾ ಏನು ಮಾಡಿ ಅಥವಾ ಶಿಕ್ಷೆ ಕೊಡಿಸಿ ಏನು ಮಾಡಿ ಕಂಪ್ಲೇಂಟ್ ಏನಾದ್ರು ಸಾವಿರ. ಆದರೆ ಅವನ ಅವನ ಅವನೇನೋ ಹೊಡಿತಾನ ಅಷ್ಟೇ, ಅದನ್ನ ಬಂದು ಮನೆಗೆ ಬಂದ ತಕ್ಷಣ ಅದು ಮರ್ತು ಬಿಡ್ಬೇಕು. ಬಟ್ ಅದನ್ನೇ ನೆನೆಸ್ಕೊಂಡು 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 ಕೊರಗೋದಿದೆಯಲ್ಲ ತುಂಬ, ಅದನ್ನು ಕ್ಲಿ ಕೊರಗೋದನ್ನು ಕ್ಲಿಯರ್ ಮಾಡ್ಕೋಬೇಕು ಅಂದರೆ ಕ್ಷಮಿಸ್ಬೇಕು. ಆ ಕ್ಷಮಿಸುವಂಥ ಗುಣವನ್ನು ನಿಜವಾಗ್ಲೂ ಕ್ಷಮಿಸ್ಬೇಡಿ. ನೀವು ಕಾನೂನು ರೀತಿ ಏನೋ ಹೋರಾಟ ಮಾಡ್ತೀರಾ ಅಥವಾ ಇನ್ನೇನು ಮಾಡ್ತೀರಾ ಅದನ್ನೇ ನೀವು ಮಾಡಿ. ಆದರೆ ಪದೇ ಪದೇ ನೆನೆಸ್ ನೆನಪು ಬಂತು ಅಂತಂದಾಗ ಆ ವ್ಯಕ್ತಿಯನ್ನು ಕ್ಷಮಿಸ್ಬಿಡಿ, ನೀವು ಫ್ರೀ ಆಗಿಬಿಡ್ತೀರ, ನೀವು ಅಗ್ರ ಆಗ್ಬಿಡ್ತೀರ ಅಂತಲ್ಲ. ನಾನು ಹೇಳಿದ್ನಲ್ಲ, ಈ ಮಣ್ಣುಗಳನ್ನು ತೆಗೆದುಕೊಂಡು ಬಂದು ನೀವೇನು ಮಾಡಿ ಅಂತಂದರೆ, ನೀವು ತಗೊಂಡು ಬಂದು ನೀವು ಹುಟ್ಟಿರುವಂತಹ ನಕ್ಷತ್ರ ಅಥವಾ ನೀವು ಹುಟ್ಟಿರುವಂತಹ ವಾರ ಅಥವಾ ನೀವು ಹುಟ್ಟಿರುವಂತಹ ದಿನ ನೀವೇನು ಮಾಡಿ ಅದೆಲ್ಲ ಒಂದು ತೆಗೆದುಕೊಂಡು ಬಂದು ಈ ತೆಂಗಿನ ಮರಕ್ಕೆ ಸ್ವಲ್ಪ ಅಗದು ಅದರ ಒಳಗಡೆ ಆ ಮೂರು ಕಡೆಯಿಂದ ತಂದಿರುವಂತಹ ಮಣ್ಣನ್ನು ಹಾಕಬೇಕು. ಹಾಕ್ಬಿಟ್ಟು ನೀವು ಸಂಕಲ್ಪ, ಶುದ್ಧವಾದಂಥ ಸಂಕಲ್ಪವನ್ನು ಮಾಡಿ ನೀವು ಆ ಮಣ್ಣನ್ನು ಊತಕ ಆ ತಂತ್ರವನ್ನು ಮಾಡ್ತು ಅಂತಂದರೆ ಖಂಡಿತವಾಗಿ ನೂರಕ್ಕೆ ನೂರು ಪರ್ಸೆಂಟ್ ನಾನು ಬರ್ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಹಾಗೇ ಆಗುತ್ತೆ. ಸೈಟ್ ತಗೊಳ್ಳೋಂಥ ಯೋಗ ಬಂದೇ ಬರುತ್ತೆ. ಬಟ್ ಏನು ಮಾಡಬೇಕು, ಮನಸ್ಸನ್ನು ಕ್ಲೀನ್ ಮಾಡ್ಕೋಬೇಕು, ಶುದ್ಧ ಮಾಡ್ಕೋಬೇಕು. ಮನುಷ್ಯನ ಶುದ್ಧ ನನ್ನ ಶಿಬಿರ ನೀವು ಅಟೆಂಡ್ ಮಾಡಿ, ಜೀವನದಲ್ಲಿ ಯಾವುದಕ್ಕೂ ಚಿಂತೆ ಮಾಡಲ್ಲ, ಯಾವುದಕ್ಕೂ ವರಿಯೇ ಮಾಡಲ್ಲ, ನೀವು ಯಾವುದಕ್ಕೂ ಭಯ ಪಡಲ್ಲ. ಆ ಥರ ಒಂದು ಕ್ಲೀನ್ ಮಾಡ್ತೀನಿ. ಇದೇ ಪ್ರಪಂಚದಲ್ಲಿ ಎಲ್ಲೇ ಹೇಳ್ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾನು ನಿಮಗೆ ಸಹಜವಾಗಿ ಸುಲಭವಾಗಿ ಹೇಳ್ಕೊಡ್ತೀನಿ. ಖಂಡಿತವಾಗಿ ಶಿಬಿರ ಅಟೆಂಡ್ ಮಾಡಿ, ಗೊತ್ತಲ್ಲ. ಇದು ವಿಶೇಷವಾದ ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸುವ. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ಯಂತ್ರ ಮಂತ್ರ ತಂತ್ರ ಶಿಬಿರ, ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡದ್ದೇ ಆಯಿತು ಅಂತಂದರೆ ನೀವು ಅದ ನೀವು ಜೀವನದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೋತೀರಾ.
ಗೊತ್ತಲ್ಲ? ನೀವು ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಮತ್ತು ಕೋರ್ಟ್ ಕಚೇರಿಗಳ ಸಮಸ್ಯೆ ಆಗಿರ್ಬೋದು, ಶತ್ರು ಬಾಧೆ ಸಮಸ್ಯೆ, ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಸಿಗ್ಲ ಸಿಗ್ಲ ಅಂತಂದರೆ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡ್ಕೋ, ಅದು ಸರಿ ಹೋಗುತ್ತೆ. ಎಲ್ಲ ರೀತಿಯಂಥ ಸಮಸ್ಯೆಗಳು ನಿವಾರಣೆ ಆಗ್ಬಿಡುತ್ತೆ ಅಂತಲ್ಲ. ಅದಕ್ಕೋಸ್ಕರ ಈ ಶಿಬಿರವನ್ನ ಇದು ತಿಂಗಳ ಕೊನೆ ಶನಿವಾರ ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಮತ್ತು ಈ ಒಂದು ಶಿಬಿರದಲ್ಲಿ ಏನು ಅಂತಂದರೆ ಮಂತ್ರ ದೀಕ್ಷೆ, ಆ ಒಂದು ಮಂತ್ರವನ್ನು ಇಟ್ಕೊಂಡ್ರೆ ರಾಮಬಾಣ ಇದ್ದಂಗೆ ಅದು. ಅದು ಎಂಥ ಸಮಸ್ಯೆ ಏನಾದರೂ ಕೂಡ ಅದೊಂದೇ ಮಂತ್ರ ಸಾಕು ಅದು ಬಗೆಹರಿಸೋದಕ್ಕೆ. ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ, ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಮತ್ತು ಈ ಒಂದು ಕೋರ್ಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕಾಯಿಲೆ ಬೀಳೋದಿಲ್ಲ, ಅನಾರೋಗ್ಯದ ಸಮಸ್ಯೆ ಹೊರಟೋಗ್ಬಿಡುತ್ತೆ. ಲೈಫಲ್ಲಿ ಎಂಥ ಸಮಸ್ಯೆಗಳಿದೆ ಮತ್ತು ನೂರೆಂಟು ಆಲೋಚನೆಗಳು ಹೊರಟೋಗ್ಬಿಡುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು. ಮತ್ತು ಜೀವನದಲ್ಲಿ ತುಂಬ ಸಮಸ್ಯೆ ಒದ್ದಾಡ್ತಾ ಇದೆ, ಇನ್ಮೇಲೆ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ. ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ನಾನು ಹೇಳಿದ್ದು ಕೇವಲ ಮೂರೇ ನಿಮಿಷ ಮಾಡಿದ್ರೆ ಸಾಕು. ಇದು ನೀವು ನಿಮಗಾಗಿ ಮತ್ತು ನಿಮ್ಮವರಿಗಾಗಿ ಮತ್ತು ನಿಮ್ಮ ಸಮಸ್ಯೆಗಳ ಬರೆಯೋದಕ್ಕೋಸ್ಕರ ನೀವು ಮಾಡಿಕೊಳ್ಳಿ. ಮತ್ತು ಆ ಸಮಸ್ಯೆಗಳು ಬರದೇ ತಿಳಿ ತಡೆಯೋದಕ್ಕೋಸ್ಕರ ಈ ಮಂತ ಈ ಒಂದು ಮುದ್ರಾ ಯೋಗವನ್ನು ನೀವು ಅಟೆಂಡ್ ಮಾಡಿ. ಮುದ್ರಾ ಶಿಬಿರ, ಮುದ್ರೆಗಳು ಹೇಳ್ಕೊಳ್ಳಿ. ಮುದ್ರೆ ನೀವು ನೀವು ಹೇಳ್ಕೊಟ್ಬಿಡ್ತು ಅಂತಂದ್ರೆ ಒಂದು ಮುದ್ರೆ ಸಾಕು, ನಿಮ್ಮೆಲ್ಲ ನೂರ ಎಂಟು ಕಾಯಿಲೆಗಳಿದ್ರೆ ನಿವಾರಣೆ. ಒಂದೇ ಮುದ್ರೆ, ಎಲ್ಲ ಮುದ್ರೆನೂ ತಿಳಿಸ್ಕೊಡ್ಬೋದು. ಬಟ್ ಅಂತಂದರೆ ಒಂದು ಮುದ್ರೆಯಲ್ಲಿ ಎಲ್ಲ ಬಗೆಹರುತ್ತೆ, ಅದನ್ನ ಮುದ್ರೆ ಮಾಡಿ. ನಿಮಗೆ ಹಿಂದೆ ಹಿಂದೆ ಕಾಯಿಲೆಗಳು ಹೊರಟೋಗುತ್ತೆ ಬಂದಿರೋದು, ಮುಂದೆ ಆ ಸಮಸ್ಯೆ ಆ ಕಾಯಿಲೆಗಳು ಬರೋದಿಲ್ಲ. ಎಂಥ ನೋವಿದ್ರೆ ವಿತಿನ್ ತರ್ಟಿ ಟು ಟು ಫೋರ್ ಒಂದು ನಿಮಿಷ ನಿಮಗೆ ಆ ಶಿಬಿರದಲ್ಲಿ ನಿಮಗೆ ತೋರಿಸ್ತೀನಿ ನಾನು, ಇಲ್ಲ ಅದು ಗುಣ ಆಗಿದೆ ಅಂತ ನೀವಾಗಿ ನೀವೇ ಹೇಳ್ತಾರೆ. ನಾನು ಮಾಡಲ್ಲ, ನಿಮ್ಮ ಕೈಲಿಂದ ಮಾಡಿಸ್ತೇನೆ ಅಂತ ಒಂದು ಅದ್ಭುತವಾದಂಥ ಒಂದು ಬ್ರಹ್ಮವಿದ್ಯೆಯನ್ನು ಹೇಳ್ಕೊಡ್ತೀನಿ. ನಿಮ್ಮ ಹಳೆ ಚಿಂತೆ ಗಿಂತೆ ಎಲ್ಲ ಇದೆಲ್ಲ ಎಲ್ಲ ಕಿತ್ತು ಬಿಸಾಕ್ಬಿಡ್ತೀರಿ ನೀವು, ದೂರ ಕಳಿಸ್ತಾ ಇರ್ತೀರಿ ನೀವು. ಅಂಥ ಒಂದು ಅದ್ಭುತವಾದಂಥ ಯಂತ್ರ ಮಂತ್ರ ಶಿಬಿರವನ್ನು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ಲೈಫಲ್ಲಿ ಒಂದು ಸರಿ ಅಟೆಂಡ್ ಮಾಡಿ. ಭಾಳಷ್ಟು ಜನ ಇವಾಗೆಲ್ಲ ಅಟೆಂಡ್ ಮಾಡಿ ಅದು ಕುಂಡಲಿನಿ ತಂತ್ರ. ನಾನು ಹೇಳ್ಕೊಡ್ತಾ ಇರೋದು ಇವಾಗ ಯಂತ್ರ ಮಂತ್ರ ತಂತ್ರ. ಇದನ್ನು ನೀವು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.